ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋಗಳಲ್ಲಿ 10ನೇ ತರಗತಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪಾಠದ ಅಭ್ಯಾಸ 5.3ರಲ್ಲಿರ್ತಕ್ಕಂಥ ಮೊದಲ 8 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ 5.3ರಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ 9ನೇ ಸಮಸ್ಯೆ ಚಿತ್ರ 5.27ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಓ ಕೇಂದ್ರವಿರುವ ವೃತ್ತದಲ್ಲಿ AB ಮತ್ತು CDಗಳು ಪರಸ್ಪರ ಲಂಬವಾಗಿರುವ ವ್ಯಾಸಗಳಾಗಿವೆ. ODಯು ಚಿಕ್ಕ ವೃತ್ತಕ್ಕೆ ವ್ಯಾಸವಾಗಿದೆ. OA is equal to 7 centimetre ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತದಲ್ಲಿ AB ಒಂದು ವ್ಯಾಸ ಮತ್ತು DC ಒಂದು ವ್ಯಾಸ ಪರಸ್ಪರ ಲಂಬವಾಗಿ ಇದ್ದಾವೆ ಅಂತ ಇಲ್ಲಿ ಕೊಟ್ಟಿದ್ದಾನೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ದೊಡ್ಡ ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು AO, ಅದು 7 ಸೆಂಟಿಮೀಟರ್ ಇದೆ. ಅಂದರೆ OB ಕೂಡ 7 ಸೆಂಟಿಮೀಟರ್ ಇರ್ತದೆ, OC ಕೂಡ 7 ಸೆಂಟಿಮೀಟರ್ ಇರ್ತದೆ, ಅದರ ಜೊತೆಗೆ DO ಕೂಡ 7 ಸೆಂಟಿಮೀಟರ್ ಇರ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಚಿಕ್ಕ ವೃತ್ತದ ತ್ರಿಜ್ಯ ಏನಾಗ್ತದೆ? DOದ ಅರ್ಧ ಇರ್ತದೆ. ಅಂದರೆ 7 ಸೆಂಟಿಮೀಟರ್ದ ಅರ್ಧ ಏನಾಗಿರ್ತದೆ? DO dash, ಅಂದರೆ ಈ ಒಂದು ಚಿಕ್ಕ ವೃತ್ತದ ತ್ರಿಜ್ಯ ಆಗಿರ್ತದೆ. ಆದ್ದರಿಂದ ಈ ಒಂದು ಚಿಕ್ಕ ವೃತ್ತದ ತ್ರಿಜ್ಯವನ್ನು ನಾನು R1 ಅಂತ ಬರ್ಕೊಂಡಿದ್ದೀನಿ. Is equal to 7 centimetre ವ್ಯಾಸ ಆಗಿದೆ, DO ವ್ಯಾಸ ಆಗ್ತದೆ. ಈ ಒಂದು ಚಿಕ್ಕ ವೃತ್ತಕ್ಕೆ ಇದರ ಅರ್ಧದಷ್ಟು ತ್ರಿಜ್ಯ ಇರ್ತದೆ. ಆದ್ದರಿಂದ 7/2 ಸೆಂಟಿಮೀಟರ್ ಅಂತ ನಾನು ಬರೆದುಕೊಂಡಿದ್ದೇನೆ. ಇದು ಚಿಕ್ಕ ವೃತ್ತದ ತ್ರಿಜ್ಯ ಆಗಿದೆ. ಆದ್ದರಿಂದ ನಾನು R1 ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ದೊಡ್ಡ ವೃತ್ತದ ತ್ರಿಜ್ಯ ಏನಾಗ್ತದೆ? ಅದು 7 ಸೆಂಟಿಮೀಟರ್ ಇದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಇದನ್ನು ನಾನು R2 ಅಂತ ಬರ್ಕೊಂಡಿದ್ದೀನಿ. Is equal to 7 centimetre ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಳೆಯೋಣ. ಇಲ್ಲಿ ಚಿಕ್ಕ ವೃತ್ತದ ವಿಸ್ತೀರ್ಣದ ಜೊತೆಗೆ ನಾವು ಈ ಒಂದು ವೃತ್ತಖಂಡದ ವಿಸ್ತೀರ್ಣ ಅಂದರೆ ಈ ಒಂದು ABC ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣದಲ್ಲಿ ABC ಈ ಒಂದು ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಅಂದರೆ ಈ ವೃತ್ತಖಂಡದ ವಿಸ್ತೀರ್ಣ ನಮಗೆ ಸಿಗ್ತದೆ. ಅದರ ಜೊತೆಗೆ ಈ ಒಂದು ಚಿಕ್ಕ ವೃತ್ತದ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ಈ ಒಂದು ಚಿಕ್ಕ ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್. ಆದ್ದರಿಂದ ಪೈ R1 square ಅಂತ ನಾನು ಬರ್ಕೊಂಡಿದ್ದೀನಿ. ಯಾಕಂದರೆ ಚಿಕ್ಕ ವೃತ್ತದ ತ್ರಿಜ್ಯ R1 ಅಂತ ನಾನು ತೆಗೆದುಕೊಂಡಿದ್ದೇನೆ. ಪ್ಲಸ್ ವಿದ್ಯಾರ್ಥಿಗಳೇ, ದೊಡ್ಡ ವೃತ್ತದ ಅರ್ಧ ವೃತ್ತದ ವಿಸ್ತೀರ್ಣದಲ್ಲಿ ಈ ಒಂದು ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗ, ಈ ವೃತ್ತಖಂಡದ ವಿಸ್ತೀರ್ಣ ನಮಗೆ ಸಿಗ್ತಾ ಇದೆ. ಪ್ಲಸ್ ಬ್ರ್ಯಾಕೆಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣ. ಇಲ್ಲಿ ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ R2 square. ಇಲ್ಲಿ ದೊಡ್ಡ ವೃತ್ತದ ತ್ರಿಜ್ಯ ಆಗಿರೋದ್ರಿಂದ ನಾನು R2 ಅಂತ ನಾನು ಬರ್ಕೊಂಡಿದ್ದೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ R2 square ಅನ್ನು ನಾನು ಬರ್ಕೊಂಡಿದ್ದೀನಿ. ಇದು ಅರ್ಧ ವೃತ್ತ ಆಗಿರೋದ್ರಿಂದ ನಾನು ಬಾಗಿಲೆ 2 ಅಂತ ನಾನು ಬರ್ಕೊಂಡಿದ್ದೀನಿ. ಇದರಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ತ್ರಿಭುಜ ABC ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ನಾನು ಮೈನಸ್ ಮಾಡ್ಕೊಂಡಿದ್ದೀನಿ. ವಿಸ್ತೀರ್ಣ ತ್ರಿಭುಜ ABC ಅಂತ ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪೈದ ಬೆಲೆ 22 ಬಾಗಿಲೆ 7 ಆಗ್ತದೆ. ಗುಂಡ್ಲೆ R1 square. R1 ಎಷ್ಟಿದೆ? 7 ಬಾಗಿಲೆ 2 ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು 7 ಬಾಗಿಲೆ 2 ಗುಂಡ್ಲೆ 7 ಬಾಗಿಲೆ 2 ಅಂತ ನಾನು 2 ಸಾರಿ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಪೈದ ಬೆಲೆ 22 ಬಾಗಿಲೆ 7 ನಾನು ಬರ್ಕೊಂಡಿದ್ದೀನಿ. ಬಾಗಿಲೆ 2 ಇದೆ, ಗುಂಡ್ಲೆ ಛೇದದಲ್ಲಿ ನಾನು 2 ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ R2 square, ಅದು R2 ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು 7 ಗುಂಡ್ಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ತ್ರಿಭುಜ ABC the ವಿಸ್ತೀರ್ಣ. ABC ಒಂದು ಲಂಬಕೋನ ತ್ರಿಭುಜ ಆಗ್ತದೆ. ಇದರ ಪಾದ ಏನಾಗ್ತದೆ? AB ಆಗ್ತದೆ. ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ತ್ರಿಭುಜ ABC the ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ವಿದ್ಯಾರ್ಥಿಗಳೇ. ಇಲ್ಲಿ ಪಾದ AB ಆಗ್ತದೆ, OC ಏನಾಗ್ತದೆ? ಎತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. 2 1 2, 2 11 22 ಆಗ್ತದೆ. ಆದ್ದರಿಂದ 11 ಗುಂಡ್ಲೆ 7 ನಾವು 2ರಿಂದ ನಾವು ಭಾಗಿಸಿದ್ರೆ ನಮಗೆ 3.5 ಸಿಗ್ತದೆ. ಪ್ಲಸ್ ಪ್ಲಸ್ 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. 2 1 2, 2 11 22 ಆಗ್ತದೆ. 11 ಉಳಿತದೆ. ಗುಂಡ್ಲೆ ಈ 7 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಹಾಗೆ ಬರ್ಕೊಂಡಿದ್ದೀನಿ. 1 ಬಾಗಿಲೆ 2 ಹಾಗೆ ನಾನು ಬರ್ಕೊಂಡಿದ್ದೀನಿ. AB ಯ ಬೆಲೆ, AB ಅಂದರೆ ದೊಡ್ಡ ವೃತ್ತದ ವ್ಯಾಸ ಆಗ್ತದೆ. 7 + 7 14 ಸೆಂಟಿಮೀಟರ್ ಆಗ್ತದೆ. ಗುಂಡ್ಲೆ OC the ಬೆಲೆ, OC the ಬೆಲೆ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಗುಂಡ್ಲೆ 7 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 11 ಗುಂಡ್ಲೆ 3.5 ಅಂದರೆ ಅದು 38.5 ಆಗ್ತದೆ. ಪ್ಲಸ್ ಪ್ಲಸ್ 11 7 77 ಬ್ರಾಕೆಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 2 1 2, 2 7 14 ಆಗ್ತದೆ. 7 ಗುಂಡ್ಲೆ 7 ಬ್ರಾಕೆಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ. 38.5 ಪ್ಲಸ್ ಪ್ಲಸ್ 77 ಮೈನಸ್ 7 7 49 ಆಗ್ತದೆ. ಮೈನಸ್ 49 ನಾನು ಬರ್ಕೊಂಡಿದ್ದೀನಿ. 38.5 ಹೊರಗಡೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ 77ರಲ್ಲಿ 49 ನಾನು ಕಳೀತಾ ಇದ್ದೀನಿ. ಅದು ನಮಗೆ 28 ಸಿಗ್ತಾ ಇದೆ.
ವಿದ್ಯಾರ್ಥಿಗಳೇ, 38.5ಕ್ಕೆ 28ನ್ನು ನಾವು ಕೂಡಿಸಿದರೆ ನಮಗೆ 66.5 ಚದರ ಸೆಂಟಿಮೀಟರ್ ನಮಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಛಾಯೆಗೊಳಿಸಿರ್ತಕ್ಕಂಥ ಈ ಒಂದು ಭಾಗದ ವಿಸ್ತೀರ್ಣ 66.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. 10ನೇ ಪ್ರಶ್ನೆ, ABC ಸಮಬಾಹು ತ್ರಿಭುಜದ ವಿಸ್ತೀರ್ಣವು 17,320.5 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಪ್ರತಿ ತ್ರಿಭುಜದ ಶೃಂಗ ಬಿಂದುಗಳನ್ನು ಕೇಂದ್ರವಾಗಿಟ್ಟುಕೊಂಡು ಹಾಗೂ ತ್ರಿಭುಜದ ಬಾಹುವಿನ ಅರ್ಧದಷ್ಟು ತ್ರಿಜ್ಯದಿಂದ ಒಂದೊಂದು ವೃತ್ತವನ್ನು ಎಳೆದಿದೆ. ಚಿತ್ರ 5.28 ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ is equal to 3.14 ಮತ್ತು √3 is equal to 1.73205 ಎಂದು ಬಳಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ABC ಒಂದು ಸಮಬಾಹು ತ್ರಿಭುಜ ಅಂತಲೇ ವಿದ್ಯಾರ್ಥಿಗಳೇ. ಇಲ್ಲಿ ಪ್ರತಿಯೊಂದು ಬಾಹುಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಈ ಒಂದು ಪ್ರತಿಯೊಂದು ಬಾಹುವಿನ ಅರ್ಧದಷ್ಟು ತ್ರಿಜ್ಯದ ಸಹಾಯದಿಂದ ತ್ರಿಭುಜದ ಮೂರು ಶೃಂಗಬಿಂದುಗಳಲ್ಲಿ ಒಂದೊಂದು ವೃತ್ತಗಳನ್ನು ಹಾಕ್ಕೊಂಡಿದ್ದೇನೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ವೃತ್ತದ ತ್ರಿಜ್ಯಗಳು ನಮಗೆ ಗೊತ್ತಿಲ್ಲ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ತ್ರಿಭುಜ ABC the ವಿಸ್ತೀರ್ಣವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಈ ಒಂದು ವಿಸ್ತೀರ್ಣದ ಸಹಾಯದಿಂದ ಈ ಒಂದು ತ್ರಿಭುಜ ABCಯ ಒಂದು ಬಾಹುವಿನ ಬೆಲೆಯನ್ನು ನಾವು ಕಂಡುಹಿಡಿಯೋಣ. ಅದರ ಅರ್ಧದಷ್ಟು ಏನಾಗಿರ್ತದೆ? ಈ ಒಂದು ವೃತ್ತದ ತ್ರಿಜ್ಯ ಆಗಿರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ತ್ರಿಭುಜ ABCಯ ವಿಸ್ತೀರ್ಣ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದು 17,320.5 ಸೆಂಟಿಮೀಟರ್ ಸ್ಕ್ವೇರ್ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. √3 ಬಾಗ್ಲೆ 4 ಗುಂಡ್ಲೆ ಎ ಸ್ಕ್ವೇರ್. ಎ ಸ್ಕ್ವೇರ್ ಅಂತಕ್ಕಂಥದ್ದು ಸಮಬಾಹು ತ್ರಿಭುಜದ ಒಂದು ಬಾಹುವಿನ ಬೆಲೆ ಆಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾನು ಒಂದು ಬಾಹುವಿನ ಬೆಲೆ ಎ ಅಂತ ತೆಗೆದುಕೊಂಡಿದ್ದೇನೆ. ಅದನ್ನು ನಾನು ಎ ಸ್ಕ್ವೇರ್ ಅಂತ ನಾನು ಬರ್ಕೊಂಡಿದ್ದೀನಿ. ಇದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ವಿಸ್ತೀರ್ಣವನ್ನು ಕೊಟ್ಟಿದ್ದಾನೆ, ಅದು 17,320.5 ನಾನು ಬಲಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, √3 ಎ ಸ್ಕ್ವೇರ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಅಂಶದಲ್ಲಿದೆ. ಇದು ಬಲಭಾಗಕ್ಕೆ ಹೋದರೆ ಅದು 17,320.5ಕ್ಕೆ ಏನಾಗ್ತದೆ? ಭಾಗಾಕಾರ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 4 ಎಡಭಾಗದಲ್ಲಿದೆ, ಛೇದದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು 17,320.5ಕ್ಕೆ ಏನಾಗ್ತದೆ? ಗುಣಾಕಾರ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎಡಭಾಗದಲ್ಲಿ ಎ ಸ್ಕ್ವೇರ್ ಮಾತ್ರ ಉಳಿತದೆ. ಆದ್ದರಿಂದ ಎ ಸ್ಕ್ವೇರನ್ನು ನಾನು ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to 17,320.5ನ್ನು ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 4ನ್ನು ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ.
ಬಾಗ್ಲೆ ವಿದ್ಯಾರ್ಥಿಗಳೇ, ರೂಟ್ ಮೂರರ ಬೆಲೆಯನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ. ಅದು 1.73205 ದತ್ತದಲ್ಲಿ ಕೊಟ್ಟಿದ್ದಾನೆ. ರೂಟ್ ಮೂರರ ಬೆಲೆಯನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ 17,320.5 ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಗುಂಡ್ಲೆ ವಿದ್ಯಾರ್ಥಿಗಳೇ, ನಾನು ಅಂಶಕ್ಕೂ 1 ಲಕ್ಷದಿಂದ ನಾನು ಗುಣಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಛೇದಕ್ಕೂ ಕೂಡ ನಾನು 1 ಲಕ್ಷದಿಂದ ನಾನು ಗುಣಿಸ್ತಾ ಇದ್ದೀನಿ. ಗುಂಡ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 1.73205 ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಅಂಶಕ್ಕೂ 1 ಲಕ್ಷದಿಂದ ನಾನು ಗುಣಿಸ್ತಾ ಇದ್ದೀನಿ, ಛೇದಕ್ಕೂ ಕೂಡ ನಾನು 1 ಲಕ್ಷದಿಂದ ನಾನು ಗುಣಿಸ್ತಾ ಇದ್ದೀನಿ. ಬೆಲೆಯಲ್ಲಿ ಯಾವುದೇ ಥರನಾಗಿರ್ತಕ್ಕಂಥ ಬದಲಾವಣೆ ಆಗಲ್ಲ. This equal to ವಿದ್ಯಾರ್ಥಿಗಳೇ 17,320.5 ಇದ್ದಂಥ ಬೆಲೆ ನಾನು ಇಲ್ಲಿ 1,73,205 ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 1 ಲಕ್ಷ ಇದ್ದಂಥ ಬೆಲೆ ಏನಾಗಿದೆ, ಇಲ್ಲಿ 10,000 ಆಗಿ ಪರಿವರ್ತನೆ ಆಗಿದೆ ವಿದ್ಯಾರ್ಥಿಗಳೇ. ನಾನು 10,000ವನ್ನಾಗಿ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಛೇದದಲ್ಲಿ 1.73205 ಇದ್ದಂಥ ಬೆಲೆ ಅದು 1 ಲಕ್ಷದಿಂದ ನಾವು ಗುಣಿಸಿದರೆ ನಮಗೆ ಅದೇನಾಗ್ತದೆ, 1,73,205 ಆಗ್ತದೆ ವಿದ್ಯಾರ್ಥಿಗಳೇ. ಈ ಛೇದದಲ್ಲಿದ್ದಂಥ ಬೆಲೆ 1,73,205 ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಅಂಶದಲ್ಲಿ 1,73,205 ಒಂದ್ಲೆ 1,73,205 ಒಂದ್ಲೆ ಏನಾಗ್ತದೆ, ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. ನಮಗೇನು ಉಳಿತದೆ, 10,000 ಉಳಿತದೆ, ಗುಂಡ್ಲೆ 4 ಉಳಿತದೆ ವಿದ್ಯಾರ್ಥಿಗಳೇ. ಆದ್ದರಿಂದ A square is equal to 10,000 ಗುಂಡ್ಲೆ 4 ನಾನು ಬರ್ಕೊಂಡಿದ್ದೀನಿ. ನಾವೀಗ ವರ್ಗಮೂಲವನ್ನು ತೆಗೆಯೋಣ. ಎ ಸ್ಕ್ವೇರ್ದ ವರ್ಗಮೂಲ ಎ ಆಗ್ತದೆ, is equal to ವರ್ಗಮೂಲ ಚಿಹ್ನೆಯಲ್ಲಿ 10,000 ಗುಂಡ್ಲೆ 4 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 10,000ದ ವರ್ಗಮೂಲ ಅದೇನಾಗ್ತದೆ, 100 ಆಗ್ತದೆ. 100 ಗುಂಡ್ಲೆ 100 ಅಂದರೆ 10,000 ಆಗ್ತದೆ. 10,000ದ ವರ್ಗಮೂಲ 100 ಆಗ್ತದೆ. ಗುಂಡ್ಲೆ 4ರ ವರ್ಗಮೂಲ 2 ಆಗ್ತದೆ. ಎರಡೆರಡಲೆ 4, 4ರ ವರ್ಗಮೂಲ 2 ಆಗ್ತದೆ. 100 ಗುಂಡ್ಲೆ 2 ಅಂದರೆ ಅದು 200 ಆಗ್ತದೆ ವಿದ್ಯಾರ್ಥಿಗಳೇ. ಎ is equal to 200 centimetre ಆಗ್ತದೆ. ಅಂದರೆ ಈ ಒಂದು ತ್ರಿಭುಜ ABC the ಪ್ರತಿಯೊಂದು ಬಾಹುವಿನ ಬೆಲೆ ಏನಾಗ್ತದೆ, ಅದು 200 ಸೆಂಟಿಮೀಟರ್ ಇದೆ ಅಂತ ಅರ್ಥ. ಈ ಒಂದು ಬಾಹುವಿನ ಅರ್ಧದಷ್ಟು ಈ ಒಂದು ವೃತ್ತದ ತ್ರಿಜ್ಯ ಇರ್ತದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, 200ರ ಅರ್ಧ ಅಂದರೆ ಅದು 100 ಆಗ್ತದೆ. ಆದ್ದರಿಂದ ಪ್ರತಿಯೊಂದು ವೃತ್ತದ ತ್ರಿಜ್ಯ ಏನಾಗ್ತದೆ, ಅದು 100 ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ ಆರ್ is equal to 100 centimetre ಅಂತ ನಾನು ಬರೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ ABC ಒಂದು ಸಮಬಾಹು ತ್ರಿಭುಜ ಅಂತಾನೆ. ಇಲ್ಲಿ ಪ್ರತಿಯೊಂದು ಕೋನಗಳು ಎಷ್ಟು ಡಿಗ್ರಿಗೆ ಸಮನಾಗಿರ್ತವೆ, 60 ಡಿಗ್ರಿಗೆ ಸಮನಾಗಿ ಇರ್ತದೆ. ಸಮಬಾಹು ತ್ರಿಭುಜದ ಪ್ರತಿಯೊಂದು ಕೋನಗಳು 60 ಡಿಗ್ರಿಗೆ ಸಮನಾಗಿ ಇರ್ತದೆ. ಆದ್ದರಿಂದ ಥೀಟಾ is equal to 60 degree ಅಂತ ನಾನು ಬರೆದುಕೊಂಡಿದ್ದೇನೆ. ನಾವೀಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಯೋಣ.
ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ತ್ರಿಭುಜ ABC the ವಿಸ್ತೀರ್ಣದಲ್ಲಿ ಈ ಮೂರು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to Tribhuja ABCಯ ವಿಸ್ತೀರ್ಣ. ಈ ಒಂದು ತ್ರಿಭುಜ ABCಯ ವಿಸ್ತೀರ್ಣದಲ್ಲಿ ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಮೂರು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಮೈನಸ್ 3 ಗುಂಡ್ಲೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ABCಯ ವಿಸ್ತೀರ್ಣವನ್ನು ಕೊಟ್ಟಿದ್ದಾನೆ ದತ್ತದಲ್ಲಿ, ಅದು 17,320.5 ಇದೆ. ಮೈನಸ್ ಮೈನಸ್ 3 ಗುಂಡ್ಲೆ ಥೀಟಾದ ಬೆಲೆ, ಈ ಸಮಬಾಹು ತ್ರಿಭುಜದ ಪ್ರತಿಯೊಂದು ಕೋನಗಳು 60 ಡಿಗ್ರಿಗೆ ಸಮನಾಗಿದ್ದಾವೆ. ಆದ್ದರಿಂದ 60 ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ ನಾನು 3.14 ನಾನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯ ಎಷ್ಟಿದೆ, ಅದು 100 ಇದೆ. ಸ್ಕ್ವೇರ್ ಇರೋದರಿಂದ ನಾನು 100 ಗುಂಡ್ಲೆ 100 ಅಂತ ನಾನು ಬರ್ಕೊಂಡಿದ್ದೀನಿ. 17,320.5 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ 0 0 ಕ್ಯಾನ್ಸಲ್ ಆಗ್ತದೆ. 6 1 6, 6 6 36 ಆಗ್ತದೆ. ವಿದ್ಯಾರ್ಥಿಗಳೇ, 3 1 3, 3 2 6 ಆಗ್ತದೆ. 2 1 2, 2 50 100 ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಉಳಿದಿರ್ತಕ್ಕಂಥ ಬೆಲೆಗಳು 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 50 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 100 ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 17,320.5 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಇಲ್ಲಿ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ 100 ಗುಂಡ್ಲೆ 50 ಗುಂಡ್ಲೆ 3.14 ನಾವು ಗುಣಿಸಿದರೆ ನಮಗೆ 15,700 ನಮಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, 17,320.5ರಲ್ಲಿ 15,700 ನಾವು ಕಳೆದರೆ ನಮಗೆ 1,620.5 ಚದರ ಸೆಂಟಿಮೀಟರ್ ನಮಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to 1,620.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, 11ನೇ ಪ್ರಶ್ನೆ, ಒಂದು ಚೌಕಾಕಾರದ ಕರವಸ್ತ್ರದಲ್ಲಿ 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ 9 ವೃತ್ತಾಕಾರದ ವಿನ್ಯಾಸಗಳನ್ನು ಮಾಡಿದ್ದಾರೆ. ಚಿತ್ರ 5.29 ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಕರವಸ್ತ್ರದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ABCD ಚೌಕಾಕಾರದ ಈ ಒಂದು ಕರವಸ್ತ್ರವನ್ನು ನಾವು ಗಮನಿಸಿದರೆ ಈ ಒಂದು ಕರವಸ್ತ್ರದಲ್ಲಿ 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ 9 ವಿನ್ಯಾಸಗಳನ್ನು ಇಲ್ಲಿ ಕೊಟ್ಟಿದ್ದಾನೆ. ಈ ವಿನ್ಯಾಸಗಳನ್ನು ಹೊರತುಪಡಿಸಿ ಉಳಿದಿರ್ತಕ್ಕಂಥ ಪ್ರದೇಶದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಚೌಕದ ಪ್ರತಿಯೊಂದು ಬಾಹುವಿನ ಬೆಲೆಯನ್ನು ಮೊದಲು ನಾವೇನು ಮಾಡೋಣ, ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ವೃತ್ತಾಕಾರದ ವಿನ್ಯಾಸದ ತ್ರಿಜ್ಯ 7 ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಈ ಒಂದು ವೃತ್ತಾಕಾರದ ವಿನ್ಯಾಸದ ವ್ಯಾಸ ಎಷ್ಟಾಗ್ತದೆ? 14 ಸೆಂಟಿಮೀಟರ್ ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿ 3 ವೃತ್ತಾಕಾರದ ವಿನ್ಯಾಸಗಳನ್ನು ಕೊಟ್ಟಿದ್ದಾನೆ. ಅಂದರೆ ಎ ಬಿಯ ಉದ್ದ ಎಷ್ಟಾಗ್ತದೆ? 14 ಪ್ಲಸ್ 14 ಪ್ಲಸ್ 14 ಅಂದರೆ 42 ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಚೌಕದ ಒಂದು ಬಾಹುವಿನ ಬೆಲೆ 42 ಸೆಂಟಿಮೀಟರ್. ಎ ಬಿಯ ಬೆಲೆ 42 ಸೆಂಟಿಮೀಟರ್. ಅದೇ ರೀತಿಯಾಗಿ 14 ಪ್ಲಸ್ 14 ಪ್ಲಸ್ 14 ಬಿ ಸಿಯ ಬೆಲೆ ಕೂಡ 42 ಸೆಂಟಿಮೀಟರ್ ಆಗ್ತದೆ. ಅಂದರೆ ಈ ಒಂದು ಚೌಕಾಕಾರದ ಕರವಸ್ತ್ರದ ಪ್ರತಿಯೊಂದು ಬಾಹುವಿನ ಬೆಲೆ 42 ಸೆಂಟಿಮೀಟರ್ ಆಗ್ತದೆ. ವಿದ್ಯಾರ್ಥಿಗಳೇ, ABCD ಚೌಕಾಕಾರದ ಈ ಒಂದು ಕರವಸ್ತ್ರದ ವಿಸ್ತೀರ್ಣದಲ್ಲಿ ನಾವೇನು ಮಾಡೋಣ, 9 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ವಿನ್ಯಾಸಗಳ ವಿಸ್ತೀರ್ಣವನ್ನು ನಾವು ಕಳೆಯೋಣ. ಕಳೆದಂಥ ಸಂದರ್ಭದಲ್ಲಿ ಉಳಿದಿರತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಒಂದು ಕರವಸ್ತ್ರದಲ್ಲಿ ಉಳಿದಿರತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಕರವಸ್ತ್ರದ ಉಳಿದ ಭಾಗದ ವಿಸ್ತೀರ್ಣ is equal to ಇಲ್ಲಿ ವರ್ಗದ ವಿಸ್ತೀರ್ಣ ಅಂದರೆ ಚೌಕಾಕಾರವನ್ನು ಹೊಂದಿರತಕ್ಕಂಥ ಕರವಸ್ತ್ರದ ವಿಸ್ತೀರ್ಣ. ಇದರ ವಿಸ್ತೀರ್ಣದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, 9 ವೃತ್ತಾಕಾರದ ವಿಸ್ತೀರ್ಣವನ್ನು ನಾನೇನು ಮಾಡ್ತಾ ಇದ್ದೀನಿ, ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಚೌಕದ ವಿಸ್ತೀರ್ಣ ಅಥವಾ ವರ್ಗದ ವಿಸ್ತೀರ್ಣ ಬಾಹು ಗುಂಡ್ಲೆ ಬಾಹು, ಇಲ್ಲಿ ಎ ಬಿ ಗುಂಡ್ಲೆ ಬಿ ಸಿ ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 9ಕ್ಕೆ 9. ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಚೌಕಾಕಾರದ ವರ್ಗದ ಪ್ರತಿಯೊಂದು ಬಾಹು ಎಷ್ಟು ಸೆಂಟಿಮೀಟರ್ ಇದ್ದಾವೆ? 42 ಸೆಂಟಿಮೀಟರ್ ಇದ್ದಾವೆ. ಆದ್ದರಿಂದ 42 ಗುಂಡ್ಲೆ 42 ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 9ಕ್ಕೆ 9 ಗುಂಡ್ಲೆ ಪೈದ ಬೆಲೆ 22 ಬಾಗಿಲೆ 7 ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ವೃತ್ತಾಕಾರದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು 7 ಸೆಂಟಿಮೀಟರ್ ಇದೆ. ವರ್ಗ ಇರೋದರಿಂದ ನಾನು 7 ಗುಂಡ್ಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. 42 ಗುಂಡ್ಲೆ 42 ಅಂದರೆ 1764 ಆಗ್ತದೆ. ಮೈನಸ್ ಮೈನಸ್ 9ಕ್ಕೆ 9. ವಿದ್ಯಾರ್ಥಿಗಳೇ, 7 1 7, 7 1 7 ಕ್ಯಾನ್ಸಲ್ ಆಗ್ತದೆ, 22 ಉಳಿತದೆ ಮತ್ತು 7 ಉಳಿತದೆ. 7 ನಾನು ಬರ್ಕೊಂಡಿದ್ದೀನಿ. 1764 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಇಲ್ಲಿ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ 9 ಗುಂಡ್ಲೆ 22 ಗುಂಡ್ಲೆ 7 ನಾವು ಗುಣಿಸಿದರೆ ನಮಗೆ 1386 ನಮಗೆ ಸಿಗ್ತಾ ಇದೆ. 1764ರಲ್ಲಿ 1386 ನಾವು ಕಳೆದರೆ ನಮಗೆ 378 ಚದರ ಸೆಂಟಿಮೀಟರ್ ನಮಗೆ ಸಿಗ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕರವಸ್ತ್ರದ ಉಳಿದ ಭಾಗದ ವಿಸ್ತೀರ್ಣ ಅದು 378 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, 12ನೇ ಪ್ರಶ್ನೆ 5.30 ಚಿತ್ರದಲ್ಲಿ ವಿದ್ಯಾರ್ಥಿಗಳೇ ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. OACBU O ಕೇಂದ್ರವನ್ನು ಹೊಂದಿರುವ ಮತ್ತು 3.5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಚತುರ್ಥಕವಾಗಿದೆ. OD is equal to 2 centimetre. ಆದರೆ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ವೃತ್ತ ಚತುರ್ಥಕ ಎರಡನೇ ಪ್ರಶ್ನೆ, ಛಾಯೆಗೊಳಿಸಿರುವ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಚಿತ್ರ ವೃತ್ತ ಚತುರ್ಥಕ ಅಂತ ಕೊಟ್ಟಿದ್ದಾನೆ. ಒಂದು ವೃತ್ತವನ್ನು 4 ಸಮಭಾಗಗಳನ್ನಾಗಿ ಮಾಡಿದರೆ ದೊರೆತಕ್ಕಂಥ ಒಂದು ಭಾಗ, ಆ ಒಂದು ಭಾಗವನ್ನು ನಾವು ವೃತ್ತ ಚತುರ್ಥಕ ಅಂತ ನಾವು ಕರಿತಾ ಇದ್ದೇವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ವೃತ್ತ ಚತುರ್ಥಕದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು 3.5 ಸೆಂಟಿಮೀಟರ್ ಇದೆ. ಆದ್ದರಿಂದ R is equal to 3.5 centimetre ಅಂತ ನಾನು ಬರ್ಕೊಂಡಿದ್ದೀನಿ. ಮತ್ತು ವೃತ್ತ ಚತುರ್ಥಕದ ಪ್ರತಿಯೊಂದು ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರುತ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಥೀಟಾ is equal to 90 degree ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ODA ಬೆಲೆ ಕೊಟ್ಟಿದ್ದಾನೆ, ಅದು 2 ಸೆಂಟಿಮೀಟರ್ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. OD is equal to 2 ಸೆಂಟಿಮೀಟರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ಮೊದಲನೇ ಪ್ರಶ್ನೆಯನ್ನು ನಾವು ಗಮನಿಸಿದರೆ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅಂದರೆ AOBC ಇದಿಷ್ಟು ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾವಿಲ್ಲಿ ಬಳಸೋಣ. ವೃತ್ತ ಚತುರ್ಥಕದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಥೀಟಾದ ಬೆಲೆ 90 ಡಿಗ್ರಿ ಆಗಿದೆ. 90 ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ 22 ಬಾಗ್ಲೆ 7 ನಾನು ಬರ್ಕೊಂಡಿದ್ದೀನಿ. ಆರ್ ಸ್ಕ್ವೇರ್ ಈ ಒಂದು ವೃತ್ತ ಚತುರ್ಥಕದ ತ್ರಿಜ್ಯ ಎಷ್ಟಿದೆ? 3.5 ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದರಿಂದ ನಾನು 3.5 ಗುಂಡ್ಲೆ 3.5 ನಾನು 2 ಸಾರಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. 0 0 ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. 9 1 9, 9 4 36 ಆಗ್ತದೆ. 1 ಬಾಗಲೆ 4 ನಾನು ಬರ್ಕೊಂಡಿದ್ದೀನಿ, ಗುಂಡ್ಲೆ ಹಾಕ್ಕೊಂಡಿದ್ದೀನಿ. 7 1 7, 7 0.5ಲೆ ಅದು 3.5 ಆಗ್ತದೆ. 22 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 0.5 ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 3.5 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 4 1 4, 4 5 20 ಆಗ್ತದೆ. 5 ಬರ್ಕೊಂಡಿದ್ದೀನಿ. ಇಲ್ಲಿ 2 ಉಳಿತದೆ, ಬಿಂದುವನ್ನು ನಾನು ಕೊಡ್ತಾ ಇದ್ದೀನಿ. 20 ಆಗ್ತದೆ. 4 5 20 ಅಂದರೆ 5.5 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ 0.5 3.5ಕ್ಕೆ ನಾವು ಗುಣಿಸಿದರೆ ನಮಗೆ 1.75 ನಮಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, 5.5 ಗುಂಡ್ಲೆ 1.75 ನಾವು ಗುಣಿಸಿದರೆ ನಮಗೆ 9.625 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣ 9.625 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಯನ್ನು ನಾವು ಗಮನಿಸಿದರೆ ಛಾಯೆಗೊಳಿಸಿರುವ ಭಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅಂದರೆ ಇದಿಷ್ಟು ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ. ADBC ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಮೊದಲನೇದಾಗಿ ವೃತ್ತ ಚತುರ್ಥಕದ ವಿಸ್ತೀರ್ಣ, ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣದಲ್ಲಿ ಈ ಒಂದು ಲಂಬಕೋನ ತ್ರಿಭುಜ ಅಂದರೆ BOD ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಛಾಯೆಗೊಳಿಸಿರುವ ಭಾಗದ ವಿಸ್ತೀರ್ಣ is equal to ವಿಸ್ತೀರ್ಣ ವೃತ್ತ ಚತುರ್ಥಕದ ವಿಸ್ತೀರ್ಣ. ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣದಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ತ್ರಿಭುಜ BODದ ವಿಸ್ತೀರ್ಣವನ್ನು ನಾನೇನು ಮಾಡ್ತಾ ಇದ್ದೀನಿ, ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ತ್ರಿಭುಜ BOD ಈ ಒಂದು ತ್ರಿಭುಜ ಲಂಬಕೋನ ತ್ರಿಭುಜ, ಇದರ ವಿಸ್ತೀರ್ಣವನ್ನು ನಾವು ವೃತ್ತ ಚತುರ್ಥಕದ ವಿಸ್ತೀರ್ಣದಲ್ಲಿ ಕಳೆದರೆ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ನಾವು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ. ಅದು 9.625 ನಮಗೆ ಸಿಕ್ಕಿದೆ. ಮೈನಸ್ ಮೈನಸ್ ಹಾಗೆ ನಾನು ಬರ್ಕೊಂಡಿದ್ದೀನಿ. BOD ಈ ಒಂದು ತ್ರಿಭುಜದ ವಿಸ್ತೀರ್ಣ BOD ಇದು ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ನಾನಿಲ್ಲಿ 1/2 ಅರ್ಧವನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಪಾದ ಏನಾಗ್ತದೆ, BO ಪಾದ ಆಗ್ತದೆ, ಎತ್ತರ ಏನಾಗ್ತದೆ, DO ಎತ್ತರ ಆಗ್ತದೆ ವಿದ್ಯಾರ್ಥಿಗಳೇ. 9.625 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 1/2 ಹಾಗೆ ನಾನು ಬರ್ಕೊಂಡಿದ್ದೀನಿ. BOದ ಬೆಲೆ 3.5 ಇದೆ. 3.5 ಗುಂಡ್ಲೆ DOದ ಬೆಲೆ ಅದೆಷ್ಟಿದೆ, 2 ಸೆಂಟಿಮೀಟ್ರ್ ಇದೆ. 2ನ್ನು ನಾನು ಬರ್ಕೊಂಡಿದ್ದೀನಿ. 9.625 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 2 1 2, 2 1 2 ಕ್ಯಾನ್ಸಲ್ ಆಗ್ತದೆ. 3.5 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, 9.625ರಲ್ಲಿ 3.5ನ್ನು ನಾವು ಕಳೆದರೆ ನಮಗೆ 6.125 ಚದರ ಸೆಂಟಿಮೀಟರ್ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ 6.125 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.